ನಮಸ್ಕಾರ. ಮಧ್ಯಾಹ್ನ 3 ಗಂಟೆಗೆ ಬೆಂಗಳೂರು ಬಿಟ್ಟಿರ್ತಕ್ಕಂಥ ಟ್ರೈನ್ ಬೆಂಗಳೂರು ಟು ತಾಳಗುಪ್ಪ ಈಗ ಶಿವಮೊಗ್ಗ Arasalu ಸಮೀಪದಲ್ಲಿ ಟ್ರೈನ್ ಬಂದು ನಿಂತ್ಕೊಂಡಿದೆ. ಸೊ ಮರ ಮತ್ತು ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಬಿದ್ದು ಟ್ರೈನ್ ಜಾಮ್ ಆಗಿ, ಸೊ ಮರ ತೆರವುಗೊಳಿಸೋ ತನಕ, ಎಲೆಕ್ಟ್ರಿಕಲ್ ಕಂಬ ತೆರವುಗೊಳಿಸೋ ತನಕ ಟ್ರೈನ್ ಮುಂದೆ ತಾಳಗುಪ್ಪಕ್ಕೆ ಹೋಗೋ ನಿರೀಕ್ಷೆಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದು ಎಲ್ಲ ಪ್ರಯಾಣಿಕರಿಗೆ ಮತ್ತೆಲ್ಲ ಒಂದು ಈ ಭಾಗದ ಒಂದು ಇಲಾಖೆಗೆ ಅಥವಾ ಸಂಬಂಧಪಟ್ಟವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅವನು.
ಅಲ್ಲ, ಎಂತ ಟ್ರೈನ್ ಬಂದ್ಮೇಲೆ ಮರ ಬಿದ್ದಿದ್ದಂದ್ರೆ?
ಹಾಂ, ಬಿದ್ದಿತ್ತು ಮೊದಲೇ ಅದು. ಈ ನನ್ನ ಮಕ್ಳು ನೋಡಲೇ ಇಲ್ಲ.
ಹಾ, ಇವ್ನಿಗೆ ಗೊತ್ತಿದ್ದಿತ್ತು ಹೋಗ್ಯಾನೆ.
ಇದು ಹಚ್ಚಿ ಹೋಗಿ ನಾವು ಸ್ಪೀಡ್ ಇದ್ನಲ್ಲ.
ಹಾ, ಎಲ್ಲ ಸಿಗಾಕಂಡೈತೆ, ಎಲೆ ಗಿಲೆ ಎಲ್ಲ.
ಎಲ್ಲಿ?
ಇಲ್ಲಿ ನೋಡ್ರಿ, ಎಲೆ ಗಿಲೆ ಎಲ್ಲ ಸಿಗಾಕಂಡೈತೆ, ಸರಿಯಾಗಿ ಹೊಡ್ಕೊಂಡೆ.
ಗಾಡಿ ತೆಗಿಯೋದು ಭಾರಿ ಕಷ್ಟ ಐತಿ. ಬ್ಯಾಟ್ರಿ ಹೊಡೀರಿ, ಬ್ಯಾಟ್ರಿ.
ನಮಸ್ಕಾರ. ಮಧ್ಯಾಹ್ನ 3 ಗಂಟೆಗೆ ಬೆಂಗಳೂರು ಬಿಟ್ಟಿರ್ತಕ್ಕಂಥ ಟ್ರೈನ್ ಬೆಂಗಳೂರು ಟು ತಾಳಗುಪ್ಪ ಈಗ ಶಿವಮೊಗ್ಗ Arasalu ಸಮೀಪದಲ್ಲಿ ಟ್ರೈನ್ ಬಂದು ನಿಂತ್ಕೊಂಡಿದೆ. ಸೊ ಮರ ಮತ್ತು ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಬಿದ್ದು ಟ್ರೈನ್ ಜಾಮ್ ಆಗಿ, ಸೊ ಮರ ತೆರವುಗೊಳಿಸೋ ತನಕ, ಎಲೆಕ್ಟ್ರಿಕಲ್ ಕಂಬ ತೆರವುಗೊಳಿಸೋ ತನಕ ಟ್ರೈನ್ ಮುಂದೆ ತಾಳಗುಪ್ಪಕ್ಕೆ ಹೋಗೋ ನಿರೀಕ್ಷೆಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದು ಎಲ್ಲ ಪ್ರಯಾಣಿಕರಿಗೆ ಮತ್ತೆಲ್ಲ ಒಂದು ಈ ಭಾಗದ ಒಂದು ಇಲಾಖೆಗೆ ಅಥವಾ ಸಂಬಂಧಪಟ್ಟವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.